ವರ್ಷ ಮೊದಲು 1850ರೊಳಗೆ ಬಂದಾಳ ಭೀಮಾಂಬಿಕನ ಜನ್ಮ. 1850 ಉತ್ತರಾರ್ಧ 1850ರ ಮುಂದೆ ಆ ತಾಯಿಯ ಜನನ ಆಗ್ಯದ. ಅದಕ್ಕೆ ಪೂರ್ವದಲ್ಲಿ ಇಟಗಿಯ ಪುರಕ್ಕೆ ಅಲೆಮಾರಿಗಳಾಗಿ ಅಲಿಯುತ್ತಾ ಧರ್ಮವನ್ನ ಪ್ರಚಾರ ಮಾಡಕು ಅಂತ ಯಾರು ಬಂದ್ರು ಅಂದ್ರೆ ಧರ್ಮಪ್ಪ ಮತ್ತು ಹಣಮವ್ವ ಎನ್ನುವಂತಹ ಶ್ರೇಷ್ಠ ದಂಪತಿಗಳು ಬರ್ತಾ ಇದ್ದಾರೆ. ಪರಮಾತ್ಮನ ಸ್ಮರಣೆಯನ್ನ ಮಾಡ್ತಾ ಭಗವಂತನ ಚಿಂತನೆಯನ್ನ ಮಾಡಿಕೊಂಡು ಇಟಗಿಗೆ ಬರ್ತಾ ಇದ್ದಾರೆ. ಇಟಗಿಗೆ ಬಂದಾಗ ಏನಾಗ್ತದ, ಅಲ್ಲೇ ಅವರು ನೆಲೆಗೊಳ್ತಾ ಇದ್ದಾರ. ಆ ಶ್ರೇಷ್ಠವಾಗಿರುವ ಧರ್ಮ ದಂಪತಿಗಳಿಗೆ ಏನಾಗ್ತದಂದ್ರ ಮಗ ಹುಟ್ಟುತ್ತಾ ಇದ್ದಾನೆ. ಅವನೇ ಯಾರು ಅಂದ್ರೆ ಸಕ್ರಪ್ಪ ಅನ್ನುವಂತಹ ಶ್ರೇಷ್ಠವಾಗಿರುವಂತಹ ಮಗ ಹುಟ್ಟುತ್ತಾನೆ. ಆ ಮಗ ಹುಟ್ಟುತ್ತಾನ. ಆ ಮಗನಿಗೆ ಸಕ್ರಪ್ಪ ಅನ್ನುವಂಥವನಿಗೆ ಶ್ರೇಷ್ಠವಾಗಿರುವ ಧರ್ಮವತಿಯಾಗಿರುವಂತಹ ಬೊಮ್ಮಮ್ಮ ಅನ್ನುವಂತಹ ಹೆಣ್ಣು ಮಗಳನ್ನ ಮದುವೆ ಕೂಡ ಮಾಡ್ತಾ ಇದ್ದಾರೆ. ಆ ಧರ್ಮಪ್ಪ ಮತ್ತು ಹನುಮವ್ವ ಎಷ್ಟು ಭಕ್ತಿ ಮಾಡ್ತಾ ಇದ್ರು ಅಂದ್ರೆ ಧರ್ಮ ದೇವರು ಅಂತ ಹೇಳಿ ಒಂದು ಗುಡಿಯನ್ನ ಕಟ್ಟಿಕೊಂಡು ಧರ್ಮ ದೇವರು ಅನ್ನುವಂತ ಒಂದು ಗುಡಿಯನ್ನ ಕಟ್ಕೊಂಡು ಏನ್ ಮಾಡ್ತಾ ಇದ್ರು ಅಂದ್ರೆ ಬಂದಂತವರಿಗೆ ಆಶೀರ್ವಾದ ಮಾಡ್ತಾ ಇದ್ರು. ನಂತರ ಅವರು ಹೇಳಿಕೆಯನ್ನ ಮಾಡ್ತಾ ಇದ್ರು. ದೇವರ ಸನ್ನಿಧಾನದೊಳಗ ಏನು ನುಡಿಗಳು ಬರ್ತಾವ ಸುಳ್ಳಾಗಂಗಿಲ್ಲ, ಇದು ಅವಾಗಿನಿಂದ ಬಂದಿರತಕ್ಕಂಥ ಆ ಧರ್ಮಪ್ಪ ಯಾವ ದೇವರ ಮೇಲೆ ಭಕ್ತಿಯನ್ನ ಇಟ್ಟುಕೊಂಡು ದೇವರಿಗೆ ಅವರು ಧರ್ಮ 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 ಅಂದ್ರೆ ದೇವರು, ದೇವರು ಅಂದ್ರೆ ಧರ್ಮ ಅನ್ನುವಂತಹ ವಿಚಾರವನ್ನಿಟ್ಟುಕೊಂಡು ಪೂಜಾ ಮಾಡ್ತಾ ಇದ್ರು ದಂಪತಿಗಳು, ಧರ್ಮ ದಂಪತಿಗಳು. ಅದಕ್ಕ ನೋಡ್ರಿ, ದೇವರಂದ್ರೆ ಧರ್ಮ, ಧರ್ಮ ಅಂದ್ರೆ ದೇವರ ಅನ್ನೋದಕ್ಕೆ ಒಂದು ಧರ್ಮವನ್ನ ನಾವು ಅವಲಂಬನ ನಂಬಿ ಅದಕ್ಕೆ ನಡೆಯಾಕ ಹತ್ತಿದೀವಿ ಅಂದ್ರೆ ಎಷ್ಟು ಕೆಲಸ ಆಗ್ತದ ಅಂತ ಕೇಳಿದ್ರೆ ಆ ಅಸಾಧ್ಯವಾಗಿರುವಂತದ್ದು ಸಾಧ್ಯ ಆಗ್ತದ. ಅದಕ್ಕೆ ಧರ್ಮ ಅಂದ್ರೆ ಏನಾರ ಗೊತ್ತಾಗ್ಬೇಕು ನಮ್ಗೆ ಮೊದಲು. ಧರ್ಮ ಅಂದ್ರೆ ಎದಕ್ಕಂತಾರ ಅನ್ನೋದು ಗೊತ್ತಾಗ್ಬೇಕು. ಮತ್ತಾಗ ಸುಮ್ಮ ಧರ್ಮ ಧರ್ಮ ಅಂದ್ರೆ ಏನ್ರಿ? ಜಾತಿಗೆ ಧರ್ಮ ಅಂತ ಜಾತಿಗಳು ಧರ್ಮ ಅಲ್ಲ. ನಾಲ್ಕು ಆಶ್ರಮಗಳ ಅವು ಧರ್ಮ ಅಂತ ಏನಂದ್ರೆ ಅವು ಧರ್ಮ ಅಲ್ಲ. ಧರ್ಮ ಪದಕ್ಕೆ ಲಕ್ಷಣವನ್ನು ಬರ್ಕೊಂಡು ಬರ್ತಾರೆ ಸಂಸ್ಕೃತದಲ್ಲಿ. ಸತ್ಯಾತ್ ಜಾಯತೆ, ದಯಾ ದಾನೇನ ಪ್ರವರ್ಧತೆ, ಕ್ಷಮಾತ್ ತಿಷ್ಠತಿ ಕ್ರೋಧಾತ್ ನಶ್ಯತಿ ಸ ಧರ್ಮ. ಇದಕ್ಕೆ ಧರ್ಮ ಅನ್ಬೇಕು ನೋಡಿ. ಧರ್ಮ ಹೆಂಗ್ ಹುಟ್ಟತತ್ ಅನ್ನೋದನ್ನ ನೋಡ್ರಿ ನೀವು ಪಕ್ಕ. ಸತ್ಯಾತ್ ಜಾಯತೆ, ಸತ್ಯದಿಂದ ಧರ್ಮ ಹುಟ್ಟುತ್ತದೆ. ಈ ಹೇಳಿಕೆಗಳನ್ನ ಮಾಡ್ತಾರಲ್ಲ ದೇವಸ್ಥಾನದೊಳಗ, ಅವರು ಸತ್ಯವನ್ನ ಮಾತನಾಡುವುದರಿಂದ ಸತ್ಯದಿಂದ ಧರ್ಮ ಹುಟ್ಟುತ್ತದ. ಜಗತ್ತಿನೊಳಗೆ ಎಲ್ಲವೂ ಮೂಲ ಹುಟ್ಟುವುದೇ ಸತ್ಯದಿಂದ. ಈಗ ನೀವೆಲ್ಲರ ಕನ್ಯಾ ನೋಡಕ್ ಹೊಂಟ್ರಿ, ಎದಕ್ಕರ ಹೊಂಟ್ರಿ ಅಂದ್ರೆ ಯಾರನ್ನ ಕರೀರಿ ಅಂತೀರಿ? ಏ ಅಪ್ಪ, ಮ್ಯಾಲಿನ ಮನೆಯವ್ರ ಗೌಡ್ರು ಒಬ್ರು, ಅವ್ರೊಬ್ರು ಕರೆದು ಬಿಡ್ರಿ, ಇದ್ದದ್ದಿದ್ದಾಗ ಮಾತಾಡ್ತಾರ ಅವ್ರು. ಇದ್ದದ್ದಿದ್ದಾಗ ಮಾತಾಡ್ತಾರಂದ್ರೆ ಸತ್ಯವನ್ನೇ ಮಾತನಾಡೋರಿಗೆ ಬೆಲೆ ಅದ. ಮತ್ತ ಅದನ್ನ ಬಿಟ್ಟು ಮಿಥ್ಯಾ ಮಾತಾಡಿದ್ರೆ ಅವ್ರನ್ನ ಹೆಂಗ ಕರೆಯಕ್ ಆಗುದಿಲ್ಲಲ್ಲೋ. ಅದಕ್ಕೆ ಸತ್ಯೇನ ಜಾಯತೆ, ಸತ್ಯದಿಂದ ಅದು ಉತ್ಪತ್ತಿ ಬೀಜ. ಸತ್ಯಕ್ಕೆ ಬೀಜ, ಧರ್ಮಕ್ಕೆ ಬೀಜ ಯಾವುದು ಅಂದ್ರ ಸತ್ಯ ಮಾತನಾಡುವಿಕೆ. ಹರಿಶ್ಚಂದ್ರ ಮಹಾರಾಜರೆಲ್ಲ ಒಂದೇ ಮಾಡಿದ್ರು, ಮತ್ತೇನು ಮಾಡ್ಲಿಲ್ಲ ಅವ್ರು. ಅವರೇನ್ ತಪಸ್ಸು ಮಾಡ್ಲಿಲ್ಲ. ಏನ್ ಅವ್ರು ಬರೇ ಕೇವಲ ಸ್ವಪ್ನದಲ್ಲಿ ಬಂದು ವಿಶ್ವಾಮಿತ್ರರು ಕೇಳಿದ್ರು, ಅವ್ರು ಭಿಕ್ಷಾಂದೇಹಿ ಅಂದ್ರು, ಏನು ಕೊಡ್ಲಿ ಅಂತಂದ, ನಿನ್ನ ರಾಜ್ಯವನ್ನೇ ನನಗ್ ಕೊಡು ಅಂದ್ರೆ ಎಲ್ಲಿ ಸ್ವಪ್ನದೊಳಗಿದು, ಸ್ವಪ್ನದಲ್ಲಿ ಮತ್ತೆ ಇದು ಜಾಗೃತದೊಳಗ ಮಲ್ಕೊಂಡಾಗ ಕಣ್ಣು ಮುಚ್ಚಿದಾಗ ಕಣ್ಣು ತೆಗೆದ್ರು ವಿಶ್ವಾಮಿತ್ರ ಮುಂದೆ ಬಂದು ನಿಂತಿದ್ರು, ನೀರ ಬಿಟ್ಟು ಬಿಟ್ರು ಅವ್ರ ಪಾದಕ್ಕೆ, ಎಲ್ಲವೂ ನಿನ್ನವು. ಎಂತ ಮಾತ್ರ ಇದು? ಸತ್ಯ ಸತ್ಯೇನ ಜಾಯ, ಸತ್ಯದಿಂದ ಮಾತಾಡಕತ್ತಿದ್ರ ಅಂದ್ರೆ ಧರ್ಮದ ಬೀಜ ಹಾಕಿದ್ರಿ ಅಂತ ಅರ್ಥ. ದಯಾ ದಾನ ವರ್ಧತೆ. ಅದು ಬೆಳಿಬೇಕಲ್ರಿ, ಗಿಡ ಹಚ್ಚಿದ ಮೇಲೆ ನೀರ್ ಹಾಕ್ಬೇಕಲ್ಲ. ಗಿಡ ಹಚ್ಚಿದ ಮೇಲೆ ಅದಕ್ಕೆ ನೀರ ಏನು ಗೊಬ್ಬರ ಏನು ಅಂದ್ರೆ ದಯಾ ದಾನ. ದಯಾ ಅಂತಂದ್ರೆ ಸಕಲ ಜೀವರಾಶಿಗಳ ಮೇಲೆ ದಯಾ ಇರ್ಬೇಕು. ದಯಾ ಇಲ್ಲ ತಗೊಂಡು ಏನ್ ಮಾಡೋರು ನೀವು? ದಯಾನ ಇಲ್ಲ ಅಂದ್ರೆ ಏನ್ ಮಾಡೋರು? ದಯಾ ಅಂದ್ರೆ ಕ್ಷಮಿಸುವಿಕೆ. ಅವ್ ಏನೇ ತಪ್ಪು ಮಾಡ್ಲಿ, ಏನೇ ಕೆಟ್ಟ ಕಾರ್ಯಗಳನ್ನು ಮಾಡಿದ್ರು ಕೂಡ ಅದೊಂದು ಕೆಟ್ಟ ಘಟನೆ, ಅಪ್ಪ ಏನೋ ನಿನ್ನ ಜೋಡಿ ಒದರಾಡಿನಿ, ತಪ್ಪಾಗ್ಯದ ನಂದು ಅಂತ ಹೇಳಿದ್ರು ಗುಣ ಬರ್ಬೇಕಿದು ದಯಾ ಗುಣ. ಎಲ್ಲರೊಡನೆ ವೈರವಿಲ್ಲದೆ ಕೂರ್ಪುದೇ ಚಂದಮಮ. ಎಲ್ಲರ ಜೊತೆ ವೈರವಿಲ್ಲದೆ ಕೂರ್ಪುದೇ ಅಂದ್ರೆ ಇರುವುದು ಚಂದ ಅಂದ್ರೆ ಆಶ್ಚರ್ಯಕರ.
ಅದಕ್ಕ ಸತ್ಯಾತ್ ಜಾಯತೆ ದಯಾ, ದಾನಾತ್ ವರ್ಧತೆ. ದಯಾ ಗುಣ ಅದ, ಕರುಣ ಅದ, ಪಾಪ ಅನುಕಂಪ ಎಲ್ಲಾ ತೋರಿಸ್ತಾರ. ದಾನ ಗುಣ ಇರ್ಲಿಲ್ಲ ಅಂದ್ರೆ ಪ್ರಯೋಜನ ಇಲ್ಲ. ದಾನ ಇರ್ಲಿಲ್ಲ ಅಂದ್ರೆ ತಗೊಂಡ್ ಏನ್ ಮಾಡೋರು ನೀವು? ಲಕ್ಷ್ಮಿ ಮನೆಯಾಗ ನಿಲ್ಬೇಕಾಗಿದ್ರೆ ದಾನ ಇರ್ತದ. ಮತ್ತೆ ಪಕ್ಕ ತಿಳ್ಕೊರಿ, ಲಕ್ಷ್ಮಿ ಸಿಕ್ಕವ್ರ ಮನೆಗೆ ಬರೋದೇ ಇಲ್ಲ, ಕೋಟಿ ಕೊಟ್ಟರು ಬರಂಗಿಲ್ಲ. ಎಲ್ಲಿ ಧರ್ಮ ಇರ್ತದ, ಎಲ್ಲಿ ದಾನ ಇರ್ತದ, ಅಲ್ಲೇ ಇರ್ತಾಳ ಲಕ್ಷ್ಮೀ ದೇವಿ. ಅದಕ್ಕ ರೀ ನಿಮ್ ಕೈಯಿಂದ ಜೋಳ ಕೊಡ್ರಿ, ನಿಮ್ ಮನ್ಯಾಗ ಜೋಳದ ನಿಟ್ಟು ಬರ್ತದ. ಬಂಗಾರ ದಾನ ಮಾಡ್ರಿ, ಬಂಗಾರ ಕೊರತಿಲ್ದಂಗ ಬೀಳ್ತದ. ಬೆಳ್ಳಿ ಯಾವುದನ್ನು ಮಾಡ್ತೀರಿ ಅದು ನಿಮ್ಮ ಮನೆ ಒಳಗ್ ಬೀಳ್ತದ. ಅದು ಹೆಂಗ ಅಂದ್ರ ಭೂಮಿಗೆ ಒಂದ್ ಎಕರೆಗೆ ಎಷ್ಟು ಕೊಡ್ತೀರಿ ಜೋಳ ರೀ ಬಿತ್ತುವ? ಎಷ್ಟು ಕೊಡ್ತೀರಿ? ಒಂದ್ ಕ್ವಿಂಟಲ್ ತರ್ತೀರಿ ಒಂದ್ ಎಕರೆ ಬಿತ್ತ? ಒಂದ್ ಕ್ವಿಂಟಲ್ ತಂದು ಬಿತ್ತಿರ ಫಲ ಅನ್ಬಾರ್ದು ಅಂತ, ಹೌದಿಲ್ರಿ? 3 ಶೇರ್ ಜೋಳ ಹಾಕಿದ್ರೆ ಒಂದ್ 10-15 ಚೀಲ ಜೋಳ ಬೆಳೀತದ. ಜಡವಾಗಿರುವಂತಹ ಭೂಮಿ ನೀ 3 ಶೇರ್ ಕೊಟ್ಟೆಪ್ಪ, ಇನ್ನೊಂದ್ 6 ಶೇರ್ ಒಯ್ ಅಂದ್ರ ಜಡವಾಗಿರ್ತಕ್ಕಂತ ಭೂಮಿ 3 ಶೇರ್ ತಗೊಂಡ 10-12 ಚೀಲ ಜೋಳ ಒಂದ್ ಎಕರೆ ಕೊಡ್ತದಂದ್ರ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಕರ್ಮದ ಅಧ್ಯಕ್ಷರ ಯಾರ ಅಲ್ರಿ? ಇವೆಲ್ಲ ಸಾವಿರಾರು, ಇವೆಲ್ಲ ಅಧ್ಯಕ್ಷ ಬೇರೆವು. ಎಲ್ಲಾ ಕರ್ಮಗಳಿಗೆ ಅಧ್ಯಕ್ಷನ ಪರಮಾತ್ಮದಾನ. ನಾವು ಏನು ಕರ್ಮಗಳನ್ನು ಮಾಡ್ತೀವೋ ಅದಕ್ಕೆ ಅಧ್ಯಕ್ಷನ ಕೆಲಸ ಏನ್ರಿ? ಪುಣ್ಯ ಕರ್ಮ ಮಾಡಿದ್ರೆ ತಥಾಸ್ತು ಸುಖ ಪ್ರಾರಂಭ ಆಗ್ತದೆ. ಪಾಪ ಕರ್ಮ ಮಾಡಿದ್ರೆ ಅದಕ್ಕೂ ತಥಾಸ್ತು. ಪಾಪ ಕರ್ಮದ ಫಲ ದುಃಖ. ವಿಹಿತ ಕ್ರಿಯಾಜನ್ಯಂ ಪುಣ್ಯಂ, ಅಹಿತ ಕ್ರಿಯಾಜನ್ಯಂ ಪಾಪಂ. ಇನ್ನೊಬ್ಬರಿಗೆ ಅಹಿತ ಆತು ಪಾಪ, ಇನ್ನೊಬ್ಬರಿಗೆ ಹಿತ ಆಯ್ತು ಅಂದ್ರೆ ಪುಣ್ಯ. ಅದಕ್ಕೆ ದಾನವನ್ನು ಮಾಡ್ರಿ ಅಂತ. ಯಾವ ಈ ಶ್ರೇಷ್ಠವಾಗಿರುವಂತಹ ಧರ್ಮಪ್ಪ ಮತ್ತು ಹಣಮವ್ವ ದಂಪತಿಗಳು ದಾನದಲ್ಲಿ ನಿಪುಣರವರು, ಸುಮ್ಮನೆ ಬರಂಗಿಲ್ಲ. ನೀವು ಮನೆಗೆ ಬಂದಾಗ ಬಂದ ತಕ್ಷಣ ಒಂದ್ 5 ನಿಮಿಷ ಕುಂತ್ರ ಅಂದ್ರೆ ಒಂದು ಕಪ್ ಚಾ ಕೊಡ್ರಿ, ಮತ್ತೊಂದೇನು ಮಾಡ್ರಿ ಬರ್ರಿ. ಮನೆಗೆ ಯಾರಾದರೂ ಅತಿಥಿಗಳು ಬಂದ್ರಿ ಅಂದ್ರೆ 5 ನಿಮಿಷ ಬಂದು ಕುಂತ್ರ ಅಂದ್ರೆ ಒಂದ್ ಕಪ್ ಚಾ ಕೊಡ್ರಿ. 5 ನಿಮಿಷ ಬಂದು ಹೊಕ್ಕಿನ ಅಂದ್ರೆ ಒಂದ್ ಕಪ್ ಚಾ ಕೊಡ್ರಿ. ಒಂದ್ 10 ನಿಮಿಷ ಕುಂತ್ರ ಅಂದ್ರೆ ಒಂದಿಷ್ಟು ನಾಷ್ಟಾ ಕೊಡ್ರಿ. ಇಲ್ರಿ ಇನ್ನೊಂದು ಕುಂತ ಹೊಕ್ಕಿನ ಅಂದ್ರೆ ಒಂದ್ ರೊಟ್ಟಿ ಕೊಡ್ರಿ. ಇದಕ್ಕೆ ಹೆಚ್ಚಿಂದ ಏನ್ ಬೇಕಾಗಿಲ್ಲ. ಅದಕ್ಕ ದಾನವನ್ನು ಮಾಡ್ರಿ ಅಂತ. ಹಿಂದೊಂದು ಘಟನೆ ಆಗಿ ಹೋಗುತ್ತದ. ಯಾವ ಮಹಾಭಾರತ ಕಾಲದಲ್ಲಿ ಆಗಿ ಹೋಗಿರುವಂತಹ ಸತ್ಯ ಘಟನೆ.
ಅಪ್ಪ ಅವ್ರು ಏನು ಬಂದಾರಲ್ಲ, ಇಂಥ ಒಬ್ಬ ಸಾಧುಗಳು ಸಂಚಾರ ಮಾಡ್ತಾ ಇದ್ರು. ಸಂಚಾರ ಕರತಲ ವಾಸ, ಭಿಕ್ಷಾ ಮಾಡಿ ಊಟ ಮಾಡು, ಗಿಡದ ಕೆಳಗ ಮಲ್ಕೊಳ್ಳೋದು, ಭಿಕ್ಷಾ ಮಾಡಿ ಊಟ ಮಾಡು. ಸಾಧುವಿನ ಧರ್ಮದ ಭಿಕ್ಷಾ ಮಾಡೋದು, ಊಟ ಮಾಡೋದು. ಕರತಲ ವಾಸ, ಕರತಲ ವಾಸ, ಕರತಲ ಭಿಕ್ಷ. ಕರ ಅಂದ್ರ ತರು ಅಂದ್ರೆ ಗಿಡದ ಬಡ್ಡೆ ಮಲಗುದು, ಕರತಲ ವಾಸ ಅಂದ್ರೆ ಕೈಯಿಂದ ಬೇಡಿಕೆಸಿಂದ ಉಣ್ಣೋದು. ಒಂದು ರೊಟ್ಟಿ. ನಿಯಮಗಳು ಬಹಳ ಇದ್ದು ರೀ. ಸನ್ಯಾಸ ಸಾಧು ಧರ್ಮ ಅಂದ್ರೆ ಸಾಮಾನ್ಯವಾಗಿರುವಂತಹದ್ದಲ್ಲ. ಸಾಧುಗಳು ಮಹಾತ್ಮರು ಮಣಿ ಮುಂದೆ ಭಿಕ್ಷೆಗೆ ಬರ್ಬೇಕಾಗಿದ್ರು ನೋಡ್, ಬಾಳ ಬರ್ದಾರ ನಮ್ಮ ಸಾಧುವಿನ ಧರ್ಮದ ಬಗ್ಗೆ. ಮಣಿ ಮುಂದೆ ಭಿಕ್ಷೆಗೆ ಬರ್ಬೇಕಾಗಿತ್ತಂದ್ರ ಬದುಕನ ಬಂದ್ ಭಿಕ್ಷಾ ಬೇಡಬಾರ್ದು. ಇಲ್ಲ ಅಂದ್ರೆ ಅವ್ರಿಗೆ ಪಾಪ ಬರ್ತದ. ಅಡಿಗೆ ಮಾಡಿರ್ಲಿಲ್ಲ ಅಂದ್ರೆ ಇಲ್ಲ ಅಂತೀರಿ ನೀವು, ಪಾಪ ಬರ್ತದಂತ. ಅವ್ರು ಏನ್ ಮಾಡ್ಬೇಕಂದ್ರ ಮೊದಲ ಕಾಲ, ಈಗಿನ ಕಾಲ ಅಲ್ರಿ ಇದು, ಅವ್ರ ಮಣಿ ಮಾಳಿಗೆ ಮ್ಯಾಲ ಹೊಗಿ ನೋಡ್ಬೇಕಂತ. ಹೊಗಿ ನೋಡ್ಬೇಕು. ಮತ್ ಹೊಗಿ ಹೊಂಟಿತ್ತು ಇನ್ನೂ ಅಡಿಗೆ ಆಗಿಲ್ಲ ಅಂತಾರೆ. ಹೊಗಿ ಬಂದ ಆದ್ಮ್ಯಾಲ ಬರಕ್ನ ಬರಂಗಿಲ್ಲ ಮತ್ತು ಅಂತ ನಿಯಮ ನೋಡ್ರಿ. ಹೊಗಿ ಬಂದ 10-15 ನಿಮಿಷದ ಮ್ಯಾಲ ಬಂದು ಭಿಕ್ಷಾ ಬೇಡ. ಇಷ್ಟೆಲ್ಲ ನಿಯಮಗಳದಾವ. ತಲಿ ಕೊಬ್ಬರಿ ಎಣ್ಣೆ ಹಚ್ಚಬಾರ್ದು, ಬಂಗಾರ ಧರಿಸಬಾರದು, ವಾಹನಗಳನ್ನು ಹತ್ತಬಾರದು, ಬಟ್ಟಿ ಇಸ್ತ್ರಿ ಮಾಡಬಾರದು. ಅದಕ್ಕೆ ಒಬ್ಬರು ಸಿಕ್ಕಾಪಟ್ಟಿ ವಚನಕಾರ ಬೈದಾರ. ಬಹಳ ಕಠಿಣವಾಗಿರುವಂತಹ ಧರ್ಮ. ಸಂಚಾರಿ ಸಾಧು, ತನ್ನ ಗೊಡವೆ ಏನು ಗೊತ್ತಿಲ್ಲಂತ ಒಬ್ಬ ಮಹಾತ್ಮ ಸಂಚಾರ ಮಾಡ್ಕೋತ ಬಂದ. ಭಿಕ್ಷಾ ಮಾಡ್ಬೇಕಲ್ರಿ. ಹೊರಗ ಸ್ನಾನ ಮಾಡಿ ಪೂಜಾ ಮಾಡ್ಕೊಂಡು ಬಂದ, ಭಿಕ್ಷಾ ಮಾಡಬೇಕು ಅಂತ ಬಂದ. ಬಂದ ತಕ್ಷಣ ಊರಾಗ ದೊಡ್ಡ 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 ಮನೆಗಳು ಕಂಡು, ದೊಡ್ಡ ದೊಡ್ಡ ಮನೆಗಳ ಮುಂದೆ ಭಿಕ್ಷೆ ಬೇಡುವವನು ಸಾಧು ಅಲ್ಲ ಅಂತ ಮಾತ್ರ ಇದು. ದೊಡ್ಡ ಮನೆ ನೋಡಿ ಭಿಕ್ಷೆ ಬೇಡಕ್ ಹೋಗ್ಬಾರ್ದು. ಸಂತ ರಾಮದಾಸರು, ರಾಮದಾಸರಂತಾರ ದೊಡ್ಡ ದೊಡ್ಡ ಮನಿಗಳನ್ನು ನೋಡಿ ಭಿಕ್ಷಾ ಬೇಡಬಾರದು. ಯಾಕಂದ್ರ ಸಂತರು ಶರಣರು ಮಹಾತ್ಮರು ದೊಡ್ಡವರನ್ನು ದೊಡ್ಡವರನ್ನಾಗಿ ಮಾಡಕ್ ಬಂದಿರ ಪಕ್ಕ ತಿಳ್ಕೊರಿ ನೀವು. ಈಗ ದೊಡ್ಡವ್ರ ಮನೆ ಮುಂದೆ ನಿಂತಿ ಮತ್ತೊಂದು ಬಕ್ಷಿ ಹಾಕಿದ್ರೆ ಮತ್ತೊಂದು 10 ಎಕರೆ ಹೆಚ್ಚಾಕತ್ತ ಅವ್ರದ್ದು. ದೊಡ್ಡವರನ್ನ ದೊಡ್ಡವರನ್ನ ಮಾಡಾಕ ಬಂದವರು ಸಾಧು ಸಂತರು ಅಲ್ಲ. ಯಾರು ನಿರ್ಗತಿಕರದಾರ, ಯಾರಿಗ ಒಂದು ರೊಟ್ಟಿ ಇಲ್ಲ, ಯಾರು ದಾರಿದ್ರ್ಯತನದಿಂದ ಬಿದ್ದು ಹೊರಡಕತ್ತಾರ, ಅವರನ್ನು ಮ್ಯಾಲೆತ್ತಾಕ ಬಂದವರೇ ಸಂತರು ಶರಣರು ಮಹಾತ್ಮರು.
ದೊಡ್ಡ ದೊಡ್ಡ ಮನಿಗಳನ್ನು ಬಿಟ್ಟು ಒಳಗೆ ಬಂದ ಸಂಧ್ಯಾಗ ಬಂದ ತಕ್ಷಣ ಒಂದು ಗುಡಿಸಲ ಇತ್ತು. ಬಡತನ, ತಿನ್ನಲಿಕ್ಕೆ ಅನ್ನ ಇಲ್ಲ, ನಾಲ್ಕು ಮಕ್ಕಳು ಮನೆಯಾಗ ಓಡಾಡಕತ್ಯಾವ. ಅಮ್ಮ ರೊಟ್ಟಿ, ಅಮ್ಮ ಹಾಲು, ಅಮ್ಮ ಅನ್ನ ಅಂತ ನಾಲ್ಕು ಮಂದಿ ಚೀರಾಡಕತ್ಯಾವ ಹುಡುಗರು. ಆ ಮನಿ ಮುಂದೆ ಹೋಗಿ ಭಿಕ್ಷಾಂದೇಹಿ. ಏನ್ ಆಶ್ಚರ್ಯ, ಭೀಮೋ ಅವೇ ಬರ್ತಾವೆ. ನಮಗ್ 1ನೇ ತಾರೀಕಿನ ತನ ಏನು ಇಲ್ಲ. 1ನೇ ತಾರೀಕಿನ ತೊಟ್ಲಕ್ ಹಾಕಿದ ಮ್ಯಾಲ ಒಂದ್ 2 ದಿನದಾಗ ಹುಟ್ಟಿಸ್ತೀವಿ. ಒಂದ್ 2 ದಿನದೊಳಗ 1ನೇ ತಾರೀಕಿನ ನಂತರ ಪವಾಡಗಳು ಪ್ರಾರಂಭ ಆಗ್ತಾವ. ಭಿಕ್ಷಾಂದೇಹಿ ಅಂದಗಳ ಹೆಣ್ಮಗಳಿಗೆ ಇಷ್ಟ ಆಶ್ಚರ್ಯ ಆಗ್ತದ. ಯಪ್ಪ, ಇದುವರೆಗೂ ನನ್ನ ಮನೆಗೆ ಭಿಕ್ಷಕ್ಕೆ ಯಾರು ಬಂದಿಲ್ಲ, ಬಡವಿ ಅದಾಳ ಮನೆ ನೋಡಿ ಎಲ್ಲಾರು ಮುಂದೆ ಹೊಕ್ಕಿದ್ರು, ನಿನಗ್ ಗೊತ್ತಿದ್ದಂಗಿಲ್ಲ, ನಾ ಬಡವಿ ಇದೀನಿ, ದಾರಿದ್ರ್ಯತನ ಅದ, ನನ್ನ ಮನೆಯೊಳಗೆ ಏನದ, ಏನು ನೀಡ್ಲಿ ತಂದೆ, ಏನೂ ಇಲ್ಲ ಯಪ್ಪ ಅಂತೇಳಿ ಒಳಗಿದ್ದ ಒಂದು ಚರಿಗೆ ನೀರು ತಂದು ಪಾದಕ್ಕೆ ಹಾಕಿದ್ರು. ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮ್ಯ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಮಶ್ನಾಮಿ ಪ್ರಯತಾತ್ಮನಃ. ಭಗವದ್ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನೆ, ನಿನ್ನ ದುಡ್ಡು ಬೇಡ, ನಿನ್ನ ರೊಕ್ಕ ಬೇಡ, ನಿನ್ನ ಊಟ ಬೇಡ, ನಿನ್ನ ನೀರು ಏನೂ ಬೇಡ. ಪತ್ರಂ ಪುಷ್ಪಂ ಫಲಂ ತೋಯಂ, ನನ್ನ ತಲೆ ಮ್ಯಾಲ ಒಂದು ವಾಟಗ ಒಂದು ಚರಿ ನೀರ್ ಹಾಕಿ ಒಂದು ಪತ್ರಿ ಒಂದು ಹೂವ ಇಟ್ಟಿ ಅಂದ್ರೆ ನಿನಗೆ ಬೇಡಿದವರಿಗೆ ಬೇಡಿದ್ದನ್ನು ಕೊಡ್ತಾ ಇದ್ದೀನಿ. ಏನ್ ಆಶ್ಚರ್ಯದ ಮಾತು. ಹೆಣ್ಮಗಳಂದೆಪ್ಪ ಏನದ ಅಂತೇಳಿ ಪಾದಕ್ಕೆ ನೀರ್ ಹಾಕಿದ್ದು, ಒಂದಿಷ್ಟು ವಿಭೂತಿ ಹಚ್ಚಿದ್ದು, ಒಳಗ್ ಹೋದ ಕುಂತ, ಯವ್ವ ನನಗ ಹಸಿವಾಗ್ಯದ, ಪೂಜೆ ಮಾಡ್ಕೊಂಡು ಬಂದಿನಿ, ಒಂದನೇ ಮನಿನಿಂದ ಒಂದ್ ಮನಿ ನಾ ಭಿಕ್ಷಾ ಬೇಡಿನಿ ಅಂದ್ರ ಕೊಟ್ರ ತಿಂತೀನಿ, ಇರ್ಲಿಲ್ಲ ಅಂದ್ರೆ ಮರುದಿವ್ಸ ನಾ ಊಟ ಮಾಡ್ತೀನಿ ತಾಯಿ, ದಯವಿಟ್ಟು ಒಂದ್ ರೊಟ್ಟಿ ಕೊಡು ಒಂದ್ ಒಳಗ್ ಕುಂತ. ಮಳಿ ಹತ್ಯದ, 4-5 ದಿನ ಮಳಿ ಹತ್ಯದ. ಮೊದಲಿನ ಕಾಲದ ಗೊತ್ತದ ನಿಮ್ಗೆ, ಮಳಿ ಹತ್ತಿ ಅಂದ್ರೆ ಹೊರಗೆ ಬರಿಸಿಕೊಡ್ತಿದ್ದಿಲ್ಲ, ಕಟಿಂಗ್ ಸಿಗ್ತಿದ್ದಿಲ್ಲ, ಊಟ ಸಿಗ್ತಿದ್ದಿಲ್ಲ. 4-5 ದಿವಸ ಆಗ್ಯದಪ್ಪ ಮಳಿ ಹತ್ಯದ. ಯಾರ್ದಾರ ಕೆಲಸಕ್ಕೆ ಹೋಗಿದ್ನಿ, ಏನಾದ್ರು ತಂದು ನಾ ಜೀವನ ಮಾಡ್ತಿದ್ನಿ, ಮಳಿ ಹತ್ಯದ, ದಯವಿಟ್ಟು ನೀ ನನ್ನ ಪರೀಕ್ಷೆ ಮಾಡಾಕ್ ಬಂದಿ ಅನ್ನೋ ಇಲ್ಲವಾ, ಖುಷಿ ಆಗ್ಯದ ಒಂದ್ ರೊಟ್ಟಿ ಕೊಡು. ಹೋಗಿ ತಟ್ಟಿ ಒಳಗ್ ನೋಡ್ತಾಳ, 4 ಮಕ್ಳು ಏನೇನು ಇಲ್ಲ, ಎಲ್ಲ ಖಾಲಿ ಏನೂ ಇಲ್ಲ ತಂದೆ, ಯಾಕೆ ಪರೀಕ್ಷೆ ಮಾಡಕ್ ಹತ್ತಿ, ಏನಾರ ಕೊಡು ಏನಾರ ಕೊಡು ಅಂದ ತಕ್ಷಣ ಏನಾಗ್ತದ ಅಂದ್ರ, ಆ ಹೆಣ್ಮಗಳಿಗೆ ಅಡ್ಡಾಡನ ಸೀರಿ ಶರವಿನೊಳಗ ಒಂದು ಮೂರ್ನಾಲ್ಕು ಹಸಿ ಮೆಣಸಿನಕಾಯಿ ಕಟ್ಟಿದ್ರು. ಯಾರೋ ಕೆಲಸಕ್ಕೆ ಹೋಗಿದ್ದು, ಅಲ್ಲೇ ಇದ್ದು ಅವ್ರ ಶರವಿನ್ಯಾಗ ಒಂದು ಎರಡು ಮೂರು ಹಸಿ ಮೆಣಸಿನಕಾಯಿ ಓ ಅಲ್ಲೇ ಕಲ್ಲಿನೊಳಗ ಜಜ್ಜಿದಳು. ಜಜ್ಜಿ ಅವಾಗ ತಾಟುಗಳಿದ್ದಿದ್ದಿಲ್ಲ, ಮಣ್ಣಿನ ತಾಟ ತಂದು ಮುಂದಿಟ್ಟು 5 ಬೆರಳಿಗೆ ಬರುವಂತ ಹಸಿ ಖಾರ ತಂದು ಅವನ ತಾಟ್ನ್ಯಾಗಿಟ್ಟು. ಆ ಮಹಾತ್ಮನ ಕಣ್ಣೊಳಗ ಧಾರಾಕಾರವಾಗಿ ನೀರು ಬರಲಿಕ್ಕೆ. ಪರಮಾತ್ಮ, ಈ ಜಗತ್ತಿನ ಜನರಿಗೆ ನೀನು ಹೊಲ ಬಿಡು, ಮಣಿ ಬಿಡು, ಮೂರು ಹೊತ್ತು ಅನ್ನವನ್ನರ ತಿನ್ನಾಕ ಕೊಡಪ್ಪ, ಯಾಕೆ ಹಿಂಗ ಮಾಡ್ತಾ ಇದ್ದಿ ಅಂತ ಪರಮಾತ್ಮನಿಗೆ ಕೈ ಮುಗಿದು ಬೇಡ್ತಾ ಇದ್ದಾನ. ಮಹಾತ್ಮನ ಕಣ್ಣೊಳಗ ನೀರು ಬರುತ್ತಾ ಇದೆ, ಆದರೆ ತಾಟಿನೊಳಗೆ ಏನು ಬಂದದ ಅದನ್ನು ಬಿಡಂಗಿಲ್ಲ, ಉಣ್ಣಲೇಬೇಕು. ಅದನ್ನು ತಗೊಂಡ ಬಾಯಿ ಒಳಗ ಹಾಕೊಂಡ, ಹಸಿ ಖಾರ ಹಾಕೊಂಡೊಳ ಹೆಂಗಾಗಿರ್ಬಾರ್ದ್ರಿ, ಕಣ್ಣೊಳಗ ಹೆಚ್ಚಿಗೆ ನೀರು ಬರಾಕೈತಿ. ನುಂಗಿದ ನೀರು ಕುಡಿದು ಏನಂತಾನಂದ್ರ, ಇವ 3-4 ದಿನ ಆಗಿತ್ತು ಅತ್ತಾಗಿತ್ತಾಗ ಅಡ್ಡಾಡ್ಕೊಂತ ಬನ್ನಿ, ಊಟ ಮಾಡಿದ್ದಿಲ್ಲ ನಾನು, ಇವತ್ತು ನೀ ನನಗೆ ಊಟ ಕೊಟ್ಟಿ. ಜಂಗಮ ತೃಪ್ತಸ್ಯ ತೃಪ್ತ್ಯೋಭವತಿ ಶಂಕರ ತತ್ ತೃಪ್ತ್ಯ ತನ್ಮಯಂ ತೃಪ್ತಿ ಮೇತಿ ಚರಾಚರಂ. ನೀ ಏನು 5 ಬೆರಳಿಗೆ ಬಂದಿರತಕ್ಕಂತ ಖಾರ ನೀಡಿದಲ್ಲ, ನನ್ನ ಹೊಟ್ಟೆ ಅಷ್ಟ ತುಂಬಿಲ್ಲ. ಜಂಗಮ ತೃಪ್ತಿ ಆದಂತ ತಿಳ್ಕೋಬೇಡ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶಂಕರ ತೃಪ್ತಾಯನ ಭಗವಂತ. ನಾನು 20-30 ವರ್ಷಗಳ ಪರ್ಯಂತರ ಗುರುದೀಕ್ಷೆಯನ್ನ ಪಡೆದು ತಪಸ್ಸನ್ನ ಮಾಡಿ ನನ್ನಲ್ಲಿ ಏನಾದರೂ ಶಕ್ತಿ ಇದ್ರೆ ನಾನು ಯಾತ್ರೆಯನ್ನ ಮಾಡ್ಕೋತ ಹೊಂಟೀನಿ, ಮರಳಿ ಬರುವುದರೊಳಗಾಗಿ ಇವಳಿಗೆ ಶ್ರೀವಂತಿಕೆ ಸಂಪತ್ತನ್ನು ಕೊಡುವಂತ ಎರಡೂ ಕೈಯಿಂದ ಆಶೀರ್ವಾದವನ್ನು ಮಾಡಿದರು. ಎಷ್ಟು ಆನಂದ ಆಗಿರಬಾರದು. ಗಂಡ ಹೆಂಡತಿ ಆಶೀರ್ವಾದ, ಹೆಂಡತಿ ಗಂಡನ ಆಶೀರ್ವಾದ, ಮಕ್ಕಳಿಗೆ ಸಾವುತನ ಬೀದಿ ಹಳೆಯಾಗ ಆಶೀರ್ವಾದ ಸಾವುತನ ಮಾಡಿದ್ರು ಪ್ರಯೋಜನ ಇಲ್ಲ, ಸಂತೋಷ ಆಗ್ತದೆ. ಹಳೆಯಾಗ ನೀವು ಈಗ ಬರ್ತಾರ ನೋಡ್ರಿ ಪಂಚಮಿ ಲಗ್ನ ಆದಾಗ ಹೊಸ್ದಾಗಿ ಒಂದು ತೊಲಿ ಕೊಡ್ರಿ, ಎರಡು ತೊಲಿ ಕೊಡ್ರಿ, ಸಸ್ತಾ ಆದಾಗ ಕೊಡ್ರಿ, ಹೌದಿಲ್ರಿ? ಸಸ್ತಾ ಇದ್ದು ಕೊಡ್ರಿ.
ನೀವು ಎಷ್ಟು ಕೊಟ್ಟರ ನಾನು ತೃಪ್ತಿಯಾಗಿ ನಂತ ಆಶೀರ್ವಾದ ಮಾಡ್ತಾನ. ಹಾ, ಇಷ್ಟನಾ ಅನ್ಯಾಯ ಏನೋ ಕೊಟ್ಟಿಲ್ಲ, ಇನ್ನೊಂದ್ಸಲಿ ಕೊಡೋ, ಹೌದಿಲ್ಲ? ತೃಪ್ತಿನೇ ಇಲ್ಲ ಜನ. ಹಸಿ ಖಾರ ಕೊಟ್ರೆ ತೃಪ್ತಿಯಾಗಿ ಎರಡೂ ಕೈಲಿ ಆಶೀರ್ವಾದ ಮಾಡಿ ಹೋಗ್ತಾ ಇದ್ದಾನ. ಅದು ಯೋಗ ಯೋಗ ಫಲ. ಒಬ್ಬ ಮಹಾತ್ಮನ ಆಶೀರ್ವಾದ ಆಯ್ತಂದ್ರೆ ಬಡತನ ಬರಂಗಿಲ್ಲ. ಮುಂದ ಅವ ಸಂಚಾರ ಮಾಡ್ಕೊಂತ ಕೇದಾರ, ಕಾಶಿ, ಬದ್ರಿ 10-15 ವರ್ಷ ಆದ್ರೆ ನಡ್ಕೊಂತ ಹೋದ. ಒಂದ್ 15 ವರ್ಷ ಹೋಗಿ ಒಳ್ಳೆ ಬರೋಡದ ಈ ಮಕ್ಕಳು ಸಣ್ಣ ಒಂದ್ 4 ವರ್ಷ, 6 ವರ್ಷ, 8 ವರ್ಷ ದೊಡ್ಡ ಅಷ್ಟು 4 ಮಕ್ಕಳು ದೊಡ್ಡ ಆದ್ರು. 4 ಮಕ್ಕಳು ದೊಡ್ಡ ಆದ್ರ ಮತ್ತೇನ ಕೂಲಿ ಮಾಡ ಕುದುರೆ ಏರೇನಂತೆ ಬಬಲಾದಿಯವರು ಸಾರಿ ಹೋಗ್ಯಾರ. ಒಂದ್ ದುಡಿಯಾಕ 10 ಹೊತ್ತೆ ಅದ ಒಂದ್ 10 ರೂಪಾಯಿ, ಅದ ಒಂದ್ 10 ರೂಪಾಯಿ, 4 ಮಂದಿ 40 ರೂಪಾಯಿ. ಆಮೇಲೆ ದಿನ 40, 10 ದಿನಕ್ಕೆ 400, 30 ದಿನಕ್ಕೆ 1200, ವರ್ಷಕ್ಕೆ ಲೆಕ್ಕ ಮಾಡ್ಕೊತ ಹೋಗ್ರಿ. ಕೂಡ್ತಿ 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 ಊರ್ ಮುಂದೊಂದ್ 2 ಎಕರೆ, ಊರ್ ಮುಂದೊಂದ್ 2 ಎಕರೆ ತಗೊಂಡ್ರು, ಮತ್ತೆ 2 ಎಕರೆ ತಗೊಂಡ್ರು, 4 ಎಕರೆ ತಗೊಂಡ್ರು. ಗುಡಿಸಲು ಹೋಗಿ ಒಂದ್ ಅಂತಸ್ತಿನ ಮನಿ ಆಯ್ತು, 2 ಅಂತಸ್ತಾಯ್ತು, 3 ಅಂತಸ್ತು ಮನಿ ಆಯ್ತು. ಏನ್ ಟ್ರ್ಯಾಕ್ಟರ್, ಕಾರು, ಮನೆಯಾಗ 20 ಜನ, ಒಂದು 40-50 ಎಕರೆ ಭೂಮಿ ಆತ್ರಿ. 4 ಮಂದಿ ಮದುವೆ ಆಯ್ತು, 4 ಮಂದಿ ಸಸ್ತೆರು ಬಂದ್ರು. ಏನ್ ಅಜ್ಜಿ ಹೆಣ್ಮಗಳು ಬಡತನದೊಳಗ ಒಂದು 30-40 ತ್ಯಾಗ ಇರುವಂತ ಶೀರಿತ್ತು ಮೈಯೊಳಗ. 10,000 ರೂಪಾಯಿ ಸೀರೆ ಉಟ್ಕೊಂಡು ಏನ್ ಬಂಗಾರದ ಮುಖ ನೋಡ್ಲಾರ ಹೆಣ್ಮಗಳು ಎರಡು ಕಡೆ ಪಾಟ್ಲಿ ಗಿಟ್ಲಿ ಹಾಕೊಂಡು ಎಳೆಯಾಡ್ಸ್ಕೊಂಡು ಜನ ಜನ ಕೂತ್ರ ಮನ್ಯಾಗ ಶ್ರೀವಂತಿಕೆ ತುಂಬಿ ತುಳುಕ್ಯಾಡಕೈತಿ. ಇವು 15 ವರ್ಷದ ಮೇಲೆ ಸಂಚಾರ ಮಾಡ್ಕೋತ ಬಂದ. ಆ ಬಂದ ಊರಿಗೆ ಬರೋಣ ನೆನಪಾಗ್ಬಿಡ್ತಾವ. ಏನಪ್ಪ ಭಗವಂತ, ನಾ ಹೋಗುವ ಹೊತ್ನ್ಯಾಗ ಒಂದು ರೊಟ್ಟಿ ಇಲ್ದ ಎಷ್ಟು ದುಃಖ ಆಗಿತ್ತು, ಹಸಿ ಖಾರ ನೀಡಿದ್ದು, ನನ್ನಂತೆಲ್ಲ ಏನಾರ ತಪಸ್ಸಿದ್ರ ಅವಳಿಗೆ ಶ್ರೀವಂತಿಕೆ ಬಂದಿರಲೇಬೇಕು ಅಂತೇಳಿ ಮರಳಿ ಆ ಮನೆಗೆ ಬಂದ. ಅಲ್ಲಿ ಬಂದ್ರೆ ಓಣ್ಯಾಗ ಬಂದ ನೋಡ್ತಾನ, ಗುಡಿಸಲನ ಇಲ್ಲ. ಅವ ಅಂತಾನ, ಈ ದಾರಿ ಇಲ್ಲಿ ತಪ್ಪಿ ಬಂದಿಲ್ಲ ಅಂತ ಇಲ್ಲಿ ಕಣ್ಣು ಇದು ಜಾಡಿಸಿ ನೋಡ್ದ, ಓಣಿ ಕರೆಕ್ಟ್ ಐತ್ರ, ಓಣಿ ಕರೆಕ್ಟ್ ಇತ್ತು. ಏನು ಮನಿ ಇಷ್ಟು ದೊಡ್ಡದಾಗ್ಯದ ಭಗವಂತ, ಸುಮ್ ಕೇಳು ನನ್ನ ಭಿಕ್ಷಾಂದೇಹಿ ಅಂತ. ಕಾಲಿತ್ರಿ ಹೆಣ್ಮಗಳು. ಆ ಧ್ವನಿ ಕೇಳ್ತಿ ಇಷ್ಟ ಆಶ್ಚರ್ಯ ಆಯ್ತು. ಯಪ್ಪ, 10-15 ವರ್ಷದ ಹಿಂದೆ ಇದ ಧ್ವನಿ ನನ್ನ ಉದ್ಧಾರ ಮಾಡ್ಯದ, ಇಷ್ಟೆಲ್ಲ ಬೆಳೆಯಾಕ ಕಾರಣ ಈ ಧ್ವನಿ ಅದ ಅಂತ ಓಡ್ಕೋಂತ ಬಂದ್ರು. ನೋಡಿದ್ದು ಅವರೇ ಮಹಾತ್ಮರು. ಎಷ್ಟು ಸಂತೋಷ ಆಯ್ತಪ್ಪ, ಬಾ, ನಿನ್ನ ಆಶೀರ್ವಾದದಿಂದ ಇಷ್ಟೆಲ್ಲ ಶ್ರೀವಂತಿಕೆ ಬಂದದ, ಬಾ.